ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Paakashaaleಗೆ ತಮ್ಮೆಲ್ಲರಿಗೂ ಸ್ವಾಗತ. ನನ್ನ ಕುಕ್ಕಿಂಗ್ ವಿಡಿಯೋಸ್ ನೀವು ಹೊಸದಾಗಿ ನೋಡ್ತಿದ್ದಲ್ಲಿ Jyothi Paakashaale ಚಾನಲ್ನ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಕಮೆಂಟ್ ಮಾಡಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಲ್ಲಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. ನಾನು ಈ ದಿನ ಸ್ವೀಟ್ ರೆಸಿಪಿ ಖೋವಾ ಜಾಮೂನ್ ಮಾಡುವ ವಿಧಾನ ತಿಳಿಸ್ಕೊಡ್ತೇನೆ. ಖೋವಾ ಜಾಮೂನ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಗ್ಯಾಸ್ ಮೇಲೆ ಪಾತ್ರೆ ಇಕ್ಕಿದ್ದೀನಿ. ಗ್ಯಾಸ್ ಹಚ್ಕೊಳ್ತೇನೆ. ಇದಕ್ಕೆ 1 ಕಪ್ಪಷ್ಟು ಸಕ್ಕರೆ ಹಾಕ್ಕೊಳ್ತೇನೆ. ನಾನಿಲ್ಲಿ ಅದೇ ಕಪ್ಪಲ್ಲಿ 1.5 ಕಪ್ಪಷ್ಟು ನೀರನ್ನ ಹಾಕ್ಕೊಳ್ತೇನೆ. ಸಕ್ಕರೆನ ಕರಗಿಸ್ಕೊಳ್ಳೋಣ. ನೋಡಿ, ಸಕ್ಕರೆ ಕರಗಿದೆ. ಮಾಮೂಲಿ ಜಾಮೂನ್ ಪಾಕ ಮಾಡ್ಕೋತೀವಲ್ಲ, ಆ ರೀತಿ ಮಾಡ್ಕೋಬೇಕು ಸಕ್ಕರೆ ಪಾಕನ. ಈಗ ಇದಕ್ಕೆ ಕುಟ್ಟಿರುವಂಥ ಒಂದೆರಡು ಏಲಕ್ಕಿನ ಹಾಕ್ಕೊಳ್ತೇನೆ. ಒಂದೆರಡು ನಿಮಿಷ ಇದನ್ನು ಕುದಿಸ್ಕೊಳ್ತೇನೆ. ಪಾಕ ರೆಡಿ ಆಯಿತು. ಗ್ಯಾಸ್ ಆಫ್ ಮಾಡ್ಕೊಳ್ತೇನೆ. ಇದನ್ನು ಸೈಡಲ್ಲಿ ಇಕ್ಕೊಳ್ತೇನೆ. ನಾನಿಲ್ಲಿ ಖೋವಾ 250 ಗ್ರಾಮ್ನಷ್ಟು ತಗೊಂಡಿದ್ದೀನಿ, ಮಾಮೂಲಿ ಖೋವಾ ಇದು. ಹಾಗೆ ಇದಕ್ಕೆ 100 ಗ್ರಾಮ್ನಷ್ಟು ಪನ್ನೀರ್ ತಗೊಂಡಿದ್ದೇನೆ. ಇದು ಮನೆಯಲ್ಲೇ ಪ್ರಿಪೇರ್ ಮಾಡಿರೋದು. ಹಾಗೆ ಒಂದು ಕಪ್ಪಷ್ಟು ಮೈದಾ ತಗೊಂಡಿದ್ದೇನೆ. ಮೈದಾ ಬಂದು 50 ಗ್ರಾಮ್ಗಿಂತ ಸ್ವಲ್ಪ ಕಮ್ಮಿ. ನಾನಿಲ್ಲಿ ಖೋವಾನ ಒಂದು ತಟ್ಟೆಗೆ ಹಾಕ್ಕೊಂಡು ಈ ರೀತಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೇನೆ. ಚೆನ್ನಾಗಿ ಪುಡಿ ಮಾಡ್ಕೋಬೇಕು ಇದನ್ನು. ನೋಡಿ, ಈ ರೀತಿ ಪುಡಿ ಮಾಡ್ಕೊಂಡಿದ್ದೆ ಆದಮೇಲೆ ಇದಕ್ಕೆ ಪನ್ನೀರ್ನ ಹಾಕ್ಕೊಳ್ತೇನೆ. ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಎಲ್ಲೂ ಖೋವಾ ಗಂಟು ಅಥವಾ ಪನ್ನೀರ್ ಗಂಟು ಏನೂ ಆಗ್ದಂಗೆ ಕಲಿಸ್ಕೊಳ್ಬೇಕು. ಇದಕ್ಕೆ ನಾನೀಗ ಮೈದಾ ಹಾಕ್ಕೊಳ್ತೇನೆ. ಹಾಗೆ 1/4 ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರ್ ಹಾಕ್ಕೊಳ್ತೇನೆ. ಇದನ್ನು ಕಲಿಸ್ಕೊಳ್ಳೋಣ. ನೋಡಿ, ಈ ರೀತಿ ಎಲ್ಲ ಕಲಿಸ್ಕೊಳ್ಬೇಕು. ಈಗ ಇದರಲ್ಲಿ 1/4 ಭಾಗದಷ್ಟು ನಾನು ಸೈಡಿಗೆ ತೆಗೆದಿಕ್ಕೊಳ್ತೇನೆ.
ಇದನ್ನು ಮುಚ್ಚಿಕೊಳ್ತೇನೆ, ಒಂದು ಬಟ್ಲು ಮುಚ್ಚಿಕೊಳ್ತೇನೆ. ಇದಕ್ಕೆ ಸಕ್ಕರೆ ಪಾಕ 1 ಟೇಬಲ್ ಸ್ಪೂನಷ್ಟು ಸಕ್ಕರೆ ಪಾಕನ ಒಂದು ಬಟ್ಲಿಗೆ ಹಾಕ್ಕೊಳ್ತೇನೆ. ಇದಕ್ಕೆ ಸ್ವಲ್ಪ ಕಲರ್, ಫುಡ್ ಕಲರ್ನ ಆರೆಂಜ್ ಕಲರ್ನ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಕಲಿಸ್ಕೊಳ್ಳೋಣ. ಒಂದು ಕಾಲು ಭಾಗದಷ್ಟು ಜಾಮೂನ್ ಹಿಟ್ಟನ್ನ ಸೈಡಿಗೆ ತೆಗೆದಿದ್ವಲ್ಲ, ಅದಕ್ಕೆ ಈ ಕಲರ್ನ ಹಾಕ್ಕೊಳ್ಳೋಣ. ಹಾಗೆ ನಾನಿಲ್ಲಿ ಗೋಡಂಬಿ, ಪಿಸ್ತಾ, ಬಾದಾಮಿನ ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಇದನ್ನು ಹಾಕ್ಕೊಳ್ತೇನೆ. ಇದಕ್ಕೆ ಎಲ್ಲ ಒಂದು ನಾಲ್ಕು ನಾಲ್ಕು ತಗೊಂಡು ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಎಲ್ಲ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ನೋಡಿ, ಎಲ್ಲ ಕಲಿಸ್ಕೊಂಡಿದ್ದಾಯಿತು. ಈಗ ಕೈಗೆ ತುಪ್ಪ ಸವರ್ಕೊಂಡು ಸಣ್ಣ ಸಣ್ಣ ಉಂಡೆಗಳಾಗಿ ಸಣ್ಣ ಗೋಳಿ ಗಾತ್ರದ ಸೈಜ್ ಇವನ್ನ ಮಾಡ್ಕೊಳ್ತೇನೆ. ನೋಡಿ, ಈ ಸೈಜ್ ಸಾಕು. ಇದೇ ರೀತಿ ಎಲ್ಲವನ್ನ ಉಂಡೆಗಳು ಮಾಡ್ಕೊಳ್ತೇನೆ. ಫುಡ್ ಕಲರ್ ಮಿಕ್ಸ್ ಮಾಡದೆ ನೆನೆಸಿಕೊಂಡಿದ್ವಲ್ಲ ಜಾಮೂನ್ ಮಿಕ್ಸ್ನ, ಅದನ್ನು ತೆಗೆದುಕೊಳ್ತೇನೆ. ಅದನ್ನು ಸ್ವಲ್ಪ ತಗೊಂಡು ಈ ರೀತಿ ತಟ್ಕೊಳ್ತೇನೆ ಕೈಯಲ್ಲೇ. ಅದರ ಮಧ್ಯೆ ಆರೆಂಜ್ ಕಲರ್ ಗುಲಾಬ್ ಜಾಮೂನ್ ಮಿಕ್ಸ್ನ ಈ ರೀತಿ ಇಕ್ಕೊಂಡು ಈ ರೀತಿ ಫುಲ್ ಕವರ್ ಮಾಡ್ಕೊಳ್ಬೇಕು. ಆರೆಂಜ್ ಕಲರ್ ಗುಲಾಬ್ ಜಾಮೂನ್ ಮಿಕ್ಸು ಹೊರಗೆ ಕಾಣದೇ ಇರೋ ರೀತಿ ಈ ರೀತಿ ಫುಲ್ ಕವರ್ ಮಾಡ್ಕೊಳ್ಬೇಕು. ಈ ರೀತಿ ಉಂಡೆ ಕಟ್ಕೊಳ್ಬೇಕು ಇದನ್ನು. ನೋಡಿ, ಇದೇ ರೀತಿ ಉಂಡೆ ಕಟ್ಕೊಳ್ಬೇಕು. ಇನ್ನೊಂದು ಮಾಡ್ಕೊಳ್ಳೋಣ. ನೋಡಿ, ಇದೇ ರೀತಿ ಎಲ್ಲವನ್ನು ಉಂಡೆ ಮಾಡ್ಕೋಬೇಕು. ನೋಡಿ, ನಾನು ಎಲ್ಲವನ್ನು ಉಂಡೆ ಮಾಡ್ಕೊಂಡಿದ್ದಾಯಿತು. ಈಗ ಎಣ್ಣೆ ಕಾದಿದೆ, ಎಣ್ಣೆಗೆ ಹಾಕ್ಕೊಳ್ಳೋಣ ಒಂದೊಂದಾಗಿ.
ಒಂದು ಕಡೆ ಫ್ರೈ ಆದಮೇಲೆ ಇನ್ನೊಂದು ಕಡೆ ಟರ್ನ್ ಮಾಡ್ತಾ ಇವನ್ನ ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕು. ನೋಡಿ, ಖೋವಾ ಗುಲಾಬ್ ಜಾಮೂನ್ ಫ್ರೈ ಆಗಿದ್ದಾವೆ. ಪ್ಲೇಟ್ಗೆ ತೆಗೆದುಕೊಳ್ತೇನೆ. ಹಾಗೆ ಮಿಕ್ಕಿರೋವನ್ನ ಎಣ್ಣೆಗೆ ಹಾಕ್ಕೊಳ್ತೇನೆ. ನೋಡಿ, ಫಸ್ಟ್ ಎಣ್ಣೆಯಿಂದ ತೆಗೆದಿರೋಂಥವನ್ನ ಸಕ್ಕರೆ ಪಾಕಕ್ಕೆ ಹಾಕ್ಕೊಳ್ತೇನೆ. ಸಕ್ಕರೆ ಪಾಕ ಬಿಸಿ ಇದ್ದಾಗಲೇ ಇವನ್ನ ಹಾಕ್ಕೊಳ್ಬೇಕು. ಎರಡನೇ ಸಾರಿ ಎಣ್ಣೆಗೆ ಹಾಕಿರೋವು ಆಗಿದ್ದಾವೆ, ಪ್ಲೇಟಿಗೆ ತೆಗೆದುಕೊಳ್ತೇನೆ. ಇವನ್ನು ಸಕ್ಕರೆ ಪಾಕಕ್ಕೆ ಹಾಕ್ಕೊಳ್ತೇನೆ. ಇವನ್ನು ಅರ್ಧ ಗಂಟೆಯಿಂದ 1 ಗಂಟೆ ಕಾಲ ಈ ರೀತಿ ಸಕ್ಕರೆ ಪಾಕದಲ್ಲೇ ನೆನೆಯಲು ಬಿಡಬೇಕು. ಖೋವಾ ಗುಲಾಬ್ ಜಾಮೂನ್ ರೆಡಿಯಾಗಿದೆ. ಬಟ್ಲಿಗೆ ಸರ್ವ್ ಮಾಡ್ತೇನೆ. ನೋಡಿದ್ರಲ್ಲ ಖೋವಾ ಗುಲಾಬ್ ಜಾಮೂನ್ ಮಾಡ್ಕೊಳ್ಳೋ ವಿಧಾನ. ಇದು ತುಂಬ ಟೇಸ್ಟಿಯಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನನ್ನ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.